ನಮಸ್ತೆ ಸ್ನೇಹಿತರೆ, Job Notification with Knowledge ಗೆ ಸ್ವಾಗತ. ನೋಡಿ, ನಮ್ಮ ಒಂದು ಕರ್ನಾಟಕದಲ್ಲಿ ಒಂದು ನೇಮಕಾತಿ ನಡೀತಾ ಇದೆ. ಎಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಇಂಡಿಯನ್ ಕೋಸ್ಟ್ ಗಾರ್ಡಲ್ಲಿ ನಮ್ಮ ಒಂದು ಮಂಗಳೂರಲ್ಲಿ ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ನೋಡಿ, ಮೇಲ್ ಕ್ಯಾಂಡಿಡೇಟ್ಸ್ ಓನ್ಲಿ. ಸೊ ಪುರುಷರಿಗೆ ಮಾತ್ರ ಈ ಒಂದು ನೇಮಕಾತಿ ಇರೋದು. ನೋಡಿ, ಲಾಸ್ಟ್ ಡೇಟ್ ಬಂದು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. Okay, Karnataka state only. So ಕರ್ನಾಟಕದವ್ರಿಗೆ ಮಾತ್ರ ಈ ಒಂದು ನೇಮಕಾತಿ ಇರೋದು, ಓಕೆನಾ? ನೋಡಿ, ಇಲ್ಲಿ ಟೈಪ್ ಆಫ್ ಪೋಸ್ಟ್ ಬಂದು ಸ್ವೀಪರ್ ಅಥವಾ ಸಫೈವಾಲ, ಗ್ರೂಪ್ ಸಿ ಹುದ್ದೆಗಳು. ಓಕೆ, ನೋಡಿ, ವೇಕೆನ್ಸಿ ಬಂದು ಟೋಟಲ್ ನಾಲ್ಕು ಹುದ್ದೆಗಳಿದ್ದಾವೆ. ಅನ್ರಿಸರ್ವ್ಡ್ ಕ್ಯಾಟಗರಿ ಮೂರಿದೆ, ಎಸ್ ಟಿ ಒಂದಿದೆ. ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಎಸ್ ಎಸ್ ಎಲ್ ಸಿ ಅಥವಾ I T I ಮಾಡ್ಕೊಂಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಸೊ ಯಾರೆಲ್ಲ ಟೆಂತ್ ಪಾಸ್ ಆಗಿರ್ತಾರೋ ಅವರೆಲ್ಲನೂ ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಇರ್ತಾರೆ. ಓಕೆ, ನೋಡಿ, ಇಲ್ಲಿ ಏಜ್ ಬಂದು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವ್ರದ್ದು ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೋಡಿ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. Five years for S T ಕ್ಯಾಂಡಿಡೇಟ್ಸ್ಗಿದೆ. ನೋಡಿ, ಪ್ಲೇಸ್ ಆಫ್ ವರ್ಕ್ ಒಂದು anywhere in Indian Coast Guard ಅಂತ ಕೊಟ್ಟಿದ್ದಾರೆ. ಸೊ ಈಗ ಇರ್ತಕ್ಕಂಥದ್ದು ವೇಕೆನ್ಸಿ ಇದು ಮಂಗಳೂರಲ್ಲಿ. ಓಕೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಇರುತ್ತೆ. ನೋಡಿ, ಹೈಟ್ ಬಂದು minimum one fifty seven meter centimeter ಇರಬೇಕಾಗುತ್ತೆ. ಓಕೆ, ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಬಂದು ರಿಟನ್ ಟೆಸ್ಟ್ ಇರುತ್ತೆ, ಹಾಗೆಯೇ ಪ್ರೊಫೆಷ್ನಲ್ ಸ್ಕಿಲ್ ಟೆಸ್ಟ್ ಇರುತ್ತೆ. ನೋಡಿ, cleaning, sweeping, mopping, cleaning, draining ಅದೆಲ್ಲ ವರ್ಕ್ ಇರುತ್ತೆ. ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಕೂಡ ಮಾಡ್ತಾರೆ. ಓಕೆ, ಬಾಡಿ ಟ್ಯಾಟೋ ಅದೆಲ್ಲ ಯಾವುದೇ ರೀತಿಯಿಂದ ಬಾಡಿ ಟ್ಯಾಟೋ ಎಲ್ಲ ಇರಬಾರ್ದು. ಪೇ ಸ್ಕೇಲ್ ಬಂದು ನೋಡಿ, ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿವರೆಗೂ ಇರುತ್ತೆ. ಇದು including H R A, D A, transport allowance, medical facility ಎಲ್ಲ ಟೋಟಲ್ ಆಗಿ ಸೇರಿ. ಓಕೆ, ನೋಡಿ, ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದಾದರೆ ಇದಕ್ಕೆ "Application for the post of" ಅಂತ ನೀವು ಎನ್ವೆಲಪ್ಪಲ್ಲಿ ಮೆನ್ಷನ್ ಮಾಡಿರಬೇಕಾಗುತ್ತೆ. ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ತೋರಿಸ್ತೀನಿ. ಓಕೆ, ಈ ಥರ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು, ಓಕೆ, ಡೌನ್ಲೋಡ್ ಮಾಡ್ಕೊಂಡು ನೀವೆಲ್ಲ ಫಿಲಪ್ ಮಾಡಿ. ಲಾಸ್ಟ್ ಡೇಟು ಅದ್ರಲ್ಲಿ ಕೊಟ್ಟಿದ್ದಾರೆ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಅಂತ. ಇನ್ನು ಇದೆಲ್ಲ ನೋಡಿ, ರಿಕ್ರೂಟ್ಮೆಂಟ್ ಸೆಂಟರ್ ಬಂದು ನ್ಯೂ ಮಂಗಳೂರು, ಓಕೆನಾ? ಮಂಗಳೂರಲ್ಲಿ ಈ ಒಂದು ನೇಮಕಾತಿ ಇರೋದು. ಇಲ್ಲಿ ಫೋಟೋ ಪೇಸ್ಟ್ ಮಾಡಿ. ಇಲ್ಲಿ ನಾವು ನೋಡಿ, name of the candidate, father name, date of birth ಎಲ್ಲ ಮೆನ್ಷನ್ ಮಾಡಿ. ಯಾವ ಕ್ಯಾಟಗರಿ ಬಿಲಾಂಗ್ ಆಗ್ತೀರಾ, ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ ಏನಾದರೂ ಇದೆಯಾ, ಓಕೆ, ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸು. ಸೊ ನೀವು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿದೆ ಅಂತ ಮೆನ್ಷನ್ ಮಾಡಬೇಕು. ನೋಡಿ, ಇಲ್ಲಿ ಪ್ಲೇಸು, ಯಾವ ಒಂದು ಪ್ಲೇಸು ಮತ್ತು ಡೇಟು, ಹಾಗೆ ತಮ್ಮ ಇಂಪ್ರೆಷನ್ ಕೂಡ ಇಡಬೇಕು. ಇಲ್ಲಿ ಇಲ್ಲಿ ಸಿಗ್ನೇಚರ್ ಹಾಕಬೇಕು. ಓಕೆ, ಇದನ್ನೆಲ್ಲ ಫಿಲಪ್ ಮಾಡಿದ್ದಾದ ನಂತರ ನೋಡಿ, "Application for the post of" ಅಂತ ಹಾಕಿ ನಿಮ್ಮ ಯಾವ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ತಿದ್ದೀರಾ ಅಂತನ ಸ್ವೀಪರ್ ಮೆನ್ಷನ್ ಮಾಡಿ. ಹಾಗೆಯೇ ನೋಡಿ, ಯಾವ ಒಂದು ಅಡ್ರೆಸ್ಸಿಗೆ ನೀವು ಪೋಸ್ಟ್ ಮಾಡಬೇಕು ಅನ್ನೋದಾದರೆ Coast Guard District Headquarters, number three, post box number ಹತ್ತೊಂಬತ್ತು, ಪಣಂಬೂರ್, New Mangaluru five seven five zero one zero. ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಓಕೆ, ಎಕ್ಸಾಮಿನೇಷನ್ ಸೆಂಟರ್ ಬಂದು ಕೂಡ Coast Guard District Head Quarters number three ಮಂಗಳೂರಲ್ಲಿ ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋದು. ಓಕೆ, ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಯಾರೆಲ್ಲ ಟೆಂತ್ ಪಾಸ್ ಆಗಿರ್ತಕ್ಕಂಥವ್ರು ಅಥವಾ I T I pass ಆಗಿರ್ತಕ್ಕಂಥವ್ರು job ನೋಡ್ತಾ ಇರ್ತಾರಲ್ಲ, ಅವ್ರುಗಳಿಗೆ ಈ ಒಂದು ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ ನಾನು ತಿಳಿಸ್ತಾ ಇರ್ತೀನಿ. Okay, thank you.